ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕೋಟೆ ಮೈದಾನದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ hmkrishnamurthy ನೇತೃತ್ವದಲ್ಲಿ ನಡೆಯುವ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಕಂಬ ನೆಟ್ಟು ಪೂಜೆ ಮಾಡುವುದರ ಮೂಲಕ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ವೇದಿಕೆ ನಿರ್ಮಾಣಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ hmkrishnamurthyಯವರ ಅಭಿಮಾನಿಗಳು ಹಾಗೂ ಮುಖಂಡರುಗಳು ಭಾಗವಹಿಸಿದ್ದರು.
ವಿಘ್ನೇಶ್ವರ ಈಶ್ವರ ಪಾರ್ವತಿ ಪರಮೇಶ್ವರ ಗುರುಬ್ರಹ್ಮ ಗುರು ವಿಷ್ಣು ದೈವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ಮಹಾಮಂಗಲ ಸಮರ್ಪಣಂ. ಶ್ರೀ ದುರ್ಗಾ ಪರಮೇಶ್ವರಿ ಮಹಾಲಕ್ಷ್ಮೀ ಕೋಟೆ ಮಾರಮ್ಮತಾಯಿ ಮಹಾಲಕ್ಷ್ಮೀ ಮಹಾಮಂಗಲ ಸಮರ್ಪಣಂ. ಗಂಗಾಧರ ಪಾರ್ವತಿ ಪರಮೇಶ್ವರ ನಂದೀಶ್ವರ ಪರಮಾತ್ಮನೇ ಮಹಾಮಂಗಲ ಸಮರ್ಪಣಂ. ನವದುರ್ಗೆ ಮಹಾಲಕ್ಷ್ಮಿ ಒಂಬತ್ತು ದಿನಗಳು ಒಂಬತ್ತು ಥರದಲ್ಲಿ ಪೂಜೆಯನ್ನು ಸ್ವೀಕರಿಸುವಂಥ ಮಹಾಕಾಳಿ ಮಹಾರುದ್ರಿ ಮಹಾಸರಸ್ವತಿ ಜಗನ್ಮಾತೆ ಜಗಜ್ಜನ್ನಿ ಆದಿಯಂತ್ಯವನ್ನು ಸಂರಕ್ಷಣೆ ಮಾಡುವಂಥ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಮಂಗಲ ಸಮರ್ಪಣಂ. ಶ್ರೀದೇ ಭೂದೇವಿ ಮಹಾಲಕ್ಷ್ಮೀ ಮಹಾಮಂಗಲ ಸಮರ್ಪಣಂ. ಲಕ್ಷ್ಮೀ ಸರಸ್ವತಿ ಶಾರದಂಬೆ ಮಹಾಲಕ್ಷ್ಮೀ ಮಹಾತಾಯಿ ಮಹಾಮಂಗಲ ಸಮರ್ಪಣಂ.
ಅನ್ನಪೂರ್ಣೆ ಸದಾ ಪೂರ್ಣೆ ಅನ್ನಪೂರ್ಣೆ ಸದಾ ಪೂರ್ಣೆ ಅನ್ನಪೂರ್ಣೆ ಸದಾ ಪೂರ್ಣೆ ಮಹಾಲಕ್ಷ್ಮೀ ಮಹಾಮಂಗಳಾರ್ ಸಮರ್ಪಣಂ.
ನಾಡ ಒಡೆಯ ಧರ್ಮಪ್ರಭು ಗೌಡ ಕುಲಭೂಷಣ ಕೆಂಪೇಗೌಡರನ್ನು ಮರಳಿ ಮಾಗಡಿಗೆ ತಂದಂಥ ಕೆಂಪೇಗೌಡ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಸಮಾಜ ಸೇವಕರಾದಂಥ ಅಭಿನವ ಕೆಂಪೇಗೌಡ ಬಿರುದಾಂಕಿತ ಎಚ್ ಎಂ ಕೃಷ್ಣಮೂರ್ತಿಯವರು ಕೆಂಪೇಗೌಡರ ಜಯಂತಿಯನ್ನು ಮಾಡೋದಕ್ಕೆ ಕಂಬದ ಪೂಜೆಯನ್ನು ನೆರವೇರಿಸಿದ್ದಾರೆ ಕೋಟೆ ಬೈಲಿನಲ್ಲಿ. ಸರ್, ಇವತ್ತಿನ ವಿಶೇಷದ ಬಗ್ಗೆ ಅನಿಸಿಕೆಯನ್ನು ಹಂಚಿಕೊಳ್ಳಿ ಸರ್.
ಮಾಗಡಿ ಕೆಂಪೇಗೌಡರು ಅಂದರೆ ಇತಿಹಾಸ ಪ್ರಸಿದ್ಧಿಯನ್ನು ಪಡೆದಂಥವ್ರು. ಅವರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಅವರದೇ ಆದಂತಹ ಮಾಗಡಿ ಕೋಟೆಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತ್ಮೂರಕ್ಕೆ ಶ್ರೀ ಕೆಂಪೇಗೌಡರಿಗೆ ಮಾಲಾರ್ಪಣೆಯನ್ನು ಮಾಡಿ ಕೋಟೆಯಲ್ಲಿ ಆಯೋಜಿಸಿರುವಂಥ ಕಾರ್ಯಕ್ರಮಗಳು, ಊಟದ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಈ ಸಾರಿ ಎಕ್ಸಸೈಜು, ಬುಕ್ಕು, ಬ್ಯಾಗನ್ನು ಕೊಡುವಂಥ ಕೆಲಸಕ್ಕೆ ಭಾಳ ಆಸಕ್ತಿಯನ್ನು ತೋರಿಸಿದ್ದೀವಿ. ಯಾತಕ್ಕೋಸ್ಕರ ಅದನ್ನು ಮಾಡಿದ್ದೀವಿ ಅಂದರೆ, ಮಾಗಡಿ ಕೆಂಪೇಗೌಡರು ಜಾತ್ಯತೀತವಾಗಿ ಇದ್ದಂಥವರು, ಗುರುಕುಲವನ್ನು ಕಟ್ಟಿದಂಥವ್ರು. ಮೊದಲಿಗೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಒಂದರಲ್ಲಿ ಅರವತ್ನಾಲ್ಕು ಗುರುಕುಲಗಳನ್ನು ಕಟ್ಟಿ ವಿದ್ಯೆಗೆ ಆದ್ಯತೆಯನ್ನು ಕೊಟ್ಟಂಥವರು. ಆ ವಿದ್ಯೆಯನ್ನು ಕೊಟ್ಟು ಇವತ್ತು ಈ ಜನ ನೆಮ್ಮದಿಯಿಂದ ಜೀವನವನ್ನು ಮಾಡ್ತಾರೆ, ಕಲಿಕೆಯನ್ನು ಕಲ್ತಿದ್ದಾರೆ, ಗುರು ಹಿರಿಯರ ಆಶೀರ್ವಾದ ಪಡೀತಾರೆ ಅಂದರೆ ಅದಕ್ಕೆ ಮೂಲ ಪುರುಷರು ಮಾಗಡಿ ಕೆಂಪೇಗೌಡರು. ಅದಕ್ಕೋಸ್ಕರ ಆ ಮಕ್ಕಳಿಗೂ ಒಳ್ಳೆಯದಾಗಬೇಕು, ಅವರ ಭವಿಷ್ಯನೂ ರೂಪಿಸ್ಕೊಳ್ಬೇಕು. ಹಾಗಾಗಿ ಕೆಂಪೇಗೌಡರ ಹಾದಿಯಲ್ಲಿ ನಾವು ಸಹ ಮಾಡುವಂಥ ಕಾರ್ಯಕ್ರಮಗಳು ಅವರ ಹಾದಿಯಲ್ಲಿ ಸಾಗಬೇಕು ಅಂತೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದಕ್ಕೆ ಒಂದು ಸಾಕಷ್ಟು ಶ್ರೀಗಳು ಬರ್ತಾ ಇದ್ದಾರೆ, ಸಾಕಷ್ಟು ನಟ ನಟಿಯರು ಆಗಮಿಸ್ತಾ ಇದ್ದಾರೆ, ಹಿರಿಯರು, ಚಿಂತಕರು, ಸಂಘ ಸಂಸ್ಥೆಗಳು ಆಗಮಿಸ್ತಾ ಇದೆ. ಅದರ ಜೊತೆಯಲ್ಲಿ ಸಾರ್ವಜನಿಕರು ಮತ್ತು ರೈತರು, ತಾಯಂದಿರು, ಮಕ್ಕಳ ಹಾದಿಯಾಗಿ, ಶಾಲಾ ಮಕ್ಕಳ ಹಾದಿಯಾಗಿ ಇದು ಒಂದು ಮಾಗಡಿಯ ಹಬ್ಬ. ಇದು ಪರಿವರ್ತನೆಯಾಗಿ ಇಪ್ಪತ್ತೆರಡು ವರ್ಷಗಳಾಯಿತು ಕೋಟೆಯಲ್ಲಿ. ಅವತ್ತಿಂದ ಈ ಒಂದು ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ಮಾಗಡಿ ಹಬ್ಬ, ನಾಡಿಗೆಲ್ಲ ಹಬ್ಬ ಅಂತ ಹೆಸರನ್ನು ಬಿರುದನ್ನು ಕೊಟ್ಟು, ಹಬ್ಬದಲ್ಲಿ ಯಾರಿಗೂ ಯಾವುದೇ ವಿಧವಾದಂಥ ಒಂದು ನೋವು, ಹಸಿವು, ಬೇಜಾರು ಇಲ್ಲದಂಥ ಏನಾದರೂ ಒಂದು ಕಾರ್ಯಕ್ರಮ ಕೋಟೆಯಲ್ಲಿ ನೆರವೇರಿಸಿದ್ದೀವಿ ಅಂದರೆ ಅದು ಕೆಂಪೇಗೌಡರ ಅನುಗ್ರಹದಲ್ಲಿ, ಕಾಲಭೈರೇಶ್ವರ ಸ್ವಾಮಿ ಕೃಪೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ನಾನು ಯಾವುದೇ ಒಂದು ಕಾರ್ಯಕ್ರಮ ಮಾಡುವ ಮುಂಚೆ ವರಸಿದ್ಧಿ ವಿನಾಯಕನನ್ನು, ಭೂತಾಯಿಯನ್ನು, ಇಲ್ಲಿರುವಂಥ ದೇವಾನು ದೇವತೆಗಳನ್ನು ಹರಸಿ ಆರೈಸಿ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಜಯವನ್ನು ಕೊಟ್ಟು ಬಂದಂಥವರಿಗೂ ಅವರಿಗೆ ನೆಮ್ಮದಿ ಸಾಬಾಳು ಮಾಡುವಂಥ ಜನರಿಗೆ ಆಶೀರ್ವಾದವನ್ನು ಕೊಡಲಿ ಅಂಥೇಳಿ ನಾನು ಇವತ್ತು ಕೋಟೆಯ ಈಶಾನ್ಯ ಮೂಲೆಯಲ್ಲಿ ನಮ್ಮ ಒಂದು ಕ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಗಂಬವನ್ನು, ಅಂದರೆ ಆ ಗರುಡ ಗಂಬವನ್ನು ಇದಕ್ಕೆ ಒಂದು ಪೂಜೆಯನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬರಲಿ ಅನ್ನೋದು ನನ್ನ ಆಸೆ. ಇದು ಒಬ್ಬರು ಬರಬೇಕು, ಇಬ್ಬರು ಬರಬೇಕು ಅಂತ ಅಲ್ಲ. ಕೆಂಪೇಗೌಡರು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಕಟ್ತಂಥರು, ಶಾಂತಿಯಿಂದ ಬಾಳಬೇಕು ಅಂತ ಒಂದು ಎಲ್ಲ ನಗರವನ್ನು ಮತ್ತು ಅನೇಕ ಕೋಟೆಗಳನ್ನು ಕಟ್ತಂಥವ್ರು, ಕೆರೆಗಳನ್ನು ಕಟ್ತಂಥವ್ರು. ಅವರ ಹೆಸರು ಚಿರಾಯುವಾಗಿದೆ. ಆ ಹೆಸರನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಂಥ ಜವಾಬ್ದಾರಿ ಈ ಮಣ್ಣಿನಲ್ಲಿ ಹುಟ್ಟಿರುವಂಥ ನನ್ನ ಒಬ್ಬನದೇ ಅಲ್ಲ, ಪ್ರತಿಯೊಬ್ಬರ ಜವಾಬ್ದಾರಿನೂ ಆಗಿದೆ. ಹಾಗಾಗಿ ಎಲ್ಲರೂ ಈ ಮಾಗಡಿ ಹಬ್ಬಕ್ಕೆ ಸ್ವಂತ ಮನೆಯ ಹಬ್ಬ ಅಂತ ತಿಳಿದು ಎಲ್ಲರೂ ಎಲ್ಲರನ್ನ ಸ್ವಾಗತಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು, ಮಾಗಡಿ ಹಬ್ಬವನ್ನು ಅದ್ಧೂರಿ ಆಗಿ ಆಚರಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮದ ಉದ್ದೇಶ. ಹಾಗಾಗಿ ಸರ್ವರು ಎಲ್ಲರೂ ಬನ್ನಿ. ಇಪ್ಪತ್ತೊಂಬತ್ತು ಐ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ಮೂರು ನಿಮಿಷಕ್ಕೆ ಪ್ರಾರಂಭವಾಗ್ತದೆ. ನಿರಂತರವಾಗಿ ಸಂಜೆವರೆಗೂ ಇಲ್ಲಿ ಕಾರ್ಯಕ್ರಮ ನಡೀತದೆ, ಅನ್ನದಾಸೋಹ ನಡೀತದೆ. ಹಾಗಾಗಿ ಸರ್ವರಿಗೂ ಆದರದ ಸ್ವಾಗತ. ಮಾಗಡಿ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಬಯಸ್ತೀನಿ. ನಮಸ್ಕಾರ.
ಅಧ್ಯಕ್ಷರು ಅಭಿನವ ಕೆಂಪೇಗೌಡ ಸನ್ಮಾನ್ಯ ಶ್ರೀ ಎಚ್ ಎಂ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಮಾಗಡಿ ಪಟ್ಟಣದ ಕೆಂಪೇಗೌಡ ಕೋಟೆ ಆವರಣದಲ್ಲಿ ಶ್ರೀ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮ ವಿಜೃಂಭಣೆಯಿಂದ ಅಭಿನವ ಕೆಂಪೇಗೌಡ ಎಚ್ ಎಂ ಕೃಷ್ಣಮೂರ್ತಿಯವರವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಸಾಗ್ತಾ ಇರತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಸ್ತಂಭ ಪೂಜೆಯನ್ನು ಸಂಸ್ಥಾಪಕ ಅಧ್ಯಕ್ಷರು ನೆರವೇರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಈ ನಾಡಿನ ಎಲ್ಲ ಮಠಗಳ ಸ್ವಾಮೀಜಿಗಳು ಮತ್ತು ಚಲನಚಿತ್ರ ನಟ ನಟಿಯರು, ಸಾಹಿತಿಗಳು, ಎಲ್ಲ ರಂಗಕರ್ಮಿಗಳು ಮತ್ತು ಶಾಲಾ ಮಕ್ಕಳು, ರೈತರು, ಎಲ್ಲ ತಾಯಂದಿರು ಕೂಡ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ಕೃಷ್ಣಮೂರ್ತಿಯವರ ಸ್ವಂತ ಕಾರ್ಯಕ್ರಮ ಅಲ್ಲ, ಇಡೀ ಮಾಗಡಿಗೆ ನಡೀತಾ ಇರತಕ್ಕಂಥ ಮಾಗಡಿಯ ಹಬ್ಬ ನಮ್ಮೆಲ್ಲರಿಗೂ ಹಬ್ಬ. ಈ ಹಬ್ಬ ಯಶಸ್ವಿ ಆಗಲಿ ಅಂತ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಒಂದು ಬ್ಯಾಗು, ಒಂದು ಪ್ಯಾಡು ಮತ್ತು ಎಕ್ಸಸೈಜು, ಒಂದು ಜಾಮೆಟ್ರಿ ಬಾಕ್ಸು ಇಷ್ಟನ್ನು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದುವರೆ ಗಂಟೆಗೆ ಮಕ್ಕಳಿಗೆ ಗುರು ಹಿರಿಯರ ಸಮ್ಮುಖದಲ್ಲಿ ಅವರಿಗೆ ಉಚಿತವಾಗಿ ನೀಡಲಾಗುವುದು. ಇದರ ನಮ್ಮ ಉದ್ದೇಶ ಎಲ್ಲ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡಬೇಕು. ಅದಕ್ಕೋಸ್ಕರ ನಮ್ಮಿಂದ ಆಗುವಂಥ ಅಳಿಲು ಸೇವೆಯನ್ನು ಕೆಂಪೇಗೌಡರ ಹೆಸರಿನಲ್ಲಿ ಮಾಡುವಂಥ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇದಕ್ಕೆ ಒಂದು ಮುನ್ನು ಮುನ್ನುಡಿಯನ್ನು ಬರೆದಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಮಕ್ಕಳು ಎಲ್ಲರೂ ಸ್ವೀಕಾರ ಸ್ವೀಕರಿಸಲಿ ಅಂತೇಳಿ ಮತ್ತೊಮ್ಮೆ ಅವರಲ್ಲಿ ಕೇಳ್ಕೊತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.